ಈಕೆ ಮಾಡಿದ್ದು ಸಾಮಾನ್ಯ ಹನಿಟ್ರ್ಯಾಪ್ ಅಲ್ಲ.
ಯಾರೆಲ್ಲ ಈಕೆ ಬಲೆಗೆ ಬಿದ್ದಿದ್ರು ಗೊತ್ತಾ?
ಈಕೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದು ಸಾಮಾನ್ಯರದಲ್ಲ.
ಒಂಬತ್ತು ಜನ ಸನ್ಯಾಸಿಗಳು ಸಿಕ್ಕಾಕೊಂಡ್ಬಿಟ್ಟಿದ್ರು.
ಕೇವಲ ಮೂರೇ ವರ್ಷದಲ್ಲಿ ಈಕೆ ದೋಚಿದಂತಹ ಹಣ ಎಷ್ಟು ಗೊತ್ತಾ?
ಈ ಹೆಣ್ಣು ಪೊಲೀಸರ ಕೈಗೆ ಸಿಕ್ಕಾಕೊಂಡಿದ್ದೇ ಒಂದು ರೋಚಕ.
ಅಷ್ಟಕ್ಕೂ ಈ ಘಟನೆ ನಡೆದಿದ್ದೆಲ್ಲಿ? ಈಕೆಯನ್ನ ಪೊಲೀಸರು ಬಂಧಿಸಿದ್ದೆಲ್ಲಿ?
ಜಗತ್ತಲ್ಲಿ ಎಂತೆಂಥ ಕ್ರೈಮ್ಗಳು ನಡೀತಾ ಇರುತ್ತೆ. ಕೊಲೆ, ಸುಲಿಗೆ, ಅತ್ಯಾಚಾರ, ದೌರ್ಜನ್ಯ, ಡೌರಿ, ಆತ್ಮಹತ್ಯೆ, ಅದೇನೇನೇನೇನೋ ನಡೀತಾನೇ ಇರುತ್ತೆ. ಮಹಿಳೆಯರ ಮೇಲೆ ನಡೆಯುವಂಥ ದೌರ್ಜನ್ಯಗಳು ಒಂದು ಕಡೆ ಆದರೆ, ಮಹಿಳೆಯರೇ ಮಾಡುವಂಥ ದೌರ್ಜನ್ಯಗಳು ಇನ್ನೊಂದು ಕಡೆ. ಈ ರೀತಿ ನ್ಯೂಸ್ಗಳನ್ನ ದಿನನಿತ್ಯ ನಾವೆಲ್ಲ ನೋಡ್ತಾನೆ ಇರ್ತೀವಿ. ಮಹಿಳೆಯೊಬ್ಳು ಮಾಡಿರುವ ದೌರ್ಜನ್ಯ ಕ್ರೈಮ್ ಕತೆನ ಇವತ್ತು ನಾವು ನಿಮಗೆ ಹೇಳೋಕ್ ಬಂದಿದ್ದೀವಿ.
ಈಕೆ ಮಾಡಿದ್ದು ಸಾಮಾನ್ಯ ಹನಿಟ್ರ್ಯಾಪ್ ಅಲ್ಲ. ರನ್ಯಾರಾವ್ ಹಾಗೆ ಚಿನ್ನದ ಕಳ್ಳ ಸಾಗಾಣಿಕೆ ಮಾಡಿದ್ದು ಅಲ್ಲ. ರಾಜಕಾರಣಿಗಳನ್ನ ತನ್ನ ಬಲೆಗೆ ಬೀಳಿಸಿ ಹನಿಟ್ರ್ಯಾಪ್ ಮಾಡಿದ್ದು ಅಲ್ಲ. ಹಾಗಾದ್ರೆ ಈಕೆ ಮಾಡಿದ್ದೇನು? ಈಕೆ ಯಾರು?
ಈಕೆ ಮೂವತ್ತು ವರ್ಷದ ಎಲ್ವಾನ್ ವಿಮ್ಸವತ್ ಅಲಿಯಾಸ್ ಮಿಸ್ ಗಾಲ್ಫ್. ಈಕೆಯ ಕೆಲಸಾನೇ ಆನ್ಲೈನ್ ಮೂಲಕ ಸನ್ಯಾಸಿಗಳನ್ನ ಟ್ರ್ಯಾಪ್ ಒಳಗೆ ಬೀಳಿಸ್ಕೊಳ್ಳೋದು, ಸೋಷಿಯಲ್ ಮೀಡಿಯಾ ಮುಖಾಂತರ ಅವ್ರ ಜೊತೆ ಸಂಪರ್ಕ ಸಾಧಿಸೋದು, ಮಾತಾಡ್ತಾ ಮಾತಾಡ್ತಾ ಸಲಿಗೆ ಬೆಳೆಸೋದು, ಅವ್ರ ಜೊತೆ ದೈಹಿಕ ಸಂಪರ್ಕ ಬೆಳೆಸ್ಕೊಂಡು ಅದರ ಪ್ರೂಫನ್ನು ವಿಡಿಯೋ ಫೋಟೋಗಳ ಮೂಲಕ ಸೆರೆ ಹಿಡಿಯೋದು, ಅದೆಲ್ಲ ಇಟ್ಕೊಂಡು ಆಮೇಲೆ ಆ ಸನ್ಯಾಸಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದು. ಆ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಮಾಡ್ತಾ ಇವಳು ಏನ್ ಮಾಡ್ತಾ ಇದ್ಲು ಗೊತ್ತಾ? ಅದಷ್ಟೇ ಅಲ್ಲ, ಇವಳ ಬಲೆಗೆ ಬಿದ್ದಿದ್ದು ಅದೆಷ್ಟೋ ಸನ್ಯಾಸಿಗಳು.
ಈಕೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದು ಸಾಮಾನ್ಯರದಲ್ಲ, ಅದು ಬೌದ್ಧ ಸನ್ಯಾಸಿಗಳಿದ್ದು. ಅದು ಒಬ್ರು ಇಬ್ರು ಅಲ್ಲ, ಬರೋಬ್ಬರಿ ಒಂಬತ್ತು ಜನ ಬೌದ್ಧ ಸನ್ಯಾಸಿಗಳಿದ್ದು. ಅವರನ್ನ ಭೇಟಿಯಾಗಿ ಅವರ ಜೊತೆ ದೈಹಿಕ ಸಂಪರ್ಕ ಬೆಳೆಸಿ ಅದರ ಫೋಟೋ ವಿಡಿಯೋಗಳನ್ನ ಶೂಟ್ ಮಾಡ್ತಾಳೆ. ಅದು ಎಷ್ಟು ವಿಡಿಯೋಸ್? ಎಂಬತ್ತು ಸಾವಿರ ವಿಡಿಯೋಸನ್ನ ಶೂಟ್ ಮಾಡ್ತಾಳೆ. ಆ ವಿಡಿಯೋಗಳನ್ನ ಬೌದ್ಧ ಸನ್ಯಾಸಿಗಳಿಗೆ ತೋರಿಸಿ ಬೆದರಿಸಿ ಅವರಿಂದ ಕೇವಲ ಮೂರೇ ವರ್ಷದಲ್ಲಿ ಈಕೆ ದೋಚಿದಂತಹ ಹಣ ಎಷ್ಟು ಗೊತ್ತಾ?
ಈ ಮಾಯಂಗನೆ ಮೂರೇ ಮೂರು ವರ್ಷದಲ್ಲಿ ದೋಚಿದ್ದು ಮಿಲಿಯನ್ ಗಟ್ಲೆ ದುಡ್ಡು. ಬರೋಬ್ಬರಿ ನೂರ ಎರಡು ಕೋಟಿಯನ್ನ ಮೂರೇ ವರ್ಷದಲ್ಲಿ ಸನ್ಯಾಸಿಗಳಿಂದ ಬ್ಲ್ಯಾಕ್ ಮೇಲ್ ಮಾಡಿ ಪಡೆದುಕೊಂಡಿದ್ಲು. ಈಗಾಗಲೇ ಇವಳ ಬಲೆಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಒಂಬತ್ತು ಜನ ಸನ್ಯಾಸಿಗಳು ಸಿಕ್ಕಾಕೊಂಡ್ಬಿಟ್ಟಿದ್ರು. ಇವಳ ಬಲೆಯಲ್ಲಿ ಬಂದಿಯಾಗ್ಬಿಟ್ಟಿದ್ರು. ಅವರಿಂದ ಪಡೆದಿದ್ದ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಜೂಜಾಟದಲ್ಲಿ ಕಳೆದು ಬಿಟ್ಟಿದ್ಲು ಈ ಸುಂದ್ರಿ. ಇಷ್ಟೆಲ್ಲ ಮಾಡಿದ ಈ ಹೆಣ್ಣು ಪೊಲೀಸರ ಕೈಗೆ ಸಿಕ್ಕಾಕೊಂಡಿದ್ದೇ ಒಂದು ರೋಚಕ.
ಇಷ್ಟೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿದಂತಹ ಇವಳು ಒಂದ್ಸಲ ಒಬ್ಬ ಬೌದ್ಧ ಸನ್ಯಾಸಿ ಹತ್ರ ನಾನು ನಿಮ್ಮಿಂದ ಗರ್ಭಿಣಿ ಆಗಿದ್ದೇನೆ ಅಂತ ಹೇಳಿ ಒಂದು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿಯನ್ನ ಕೇಳ್ತಾಳೆ. ನೀವು ಈ ಹಣವನ್ನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಈ ವಿಡಿಯೋಗಳನ್ನೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡ್ತೇನೆ ಅಂತ ಬೆದರಿಸ್ತಾಳೆ. ಆ ಬೌದ್ಧ ಸನ್ಯಾಸಿ ಹತ್ರ ಈಕೆ ಕೇಳಿದಷ್ಟು ಹಣ ಇರೋದಿಲ್ಲ. ಹಾಗಾಗಿ ಅವನು ಊರೇ ಬಿಟ್ಟು ಓಡಿ ಹೋಗ್ತಾನೆ. ಆ ಸನ್ಯಾಸಿಯ ಹುಡುಕಾಟದಲ್ಲಿ ಮೊದಲು ಪೊಲೀಸರ ಬಲೆಗೆ ಬಿದ್ದಿದ್ದೇ ಈ ಚೆಲುವೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದೆಲ್ಲಿ? ಈಕೆಯನ್ನ ಪೊಲೀಸರು ಬಂಧಿಸಿದ್ದೆಲ್ಲಿ?
ಎಸ್, ಈ ಬ್ಲ್ಯಾಕ್ ಮೇಲ್ ಮಾಸ್ಟರ್ ಹೆಣ್ಣು ಪೊಲೀಸರ ಕೈಗೆ ಈಗಾಗಲೇ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ಥೈಲ್ಯಾಂಡ್ನಲ್ಲಿ ಈ ಒಂದು ಘಟನೆ ನಡೆದಿರೋದು. ಆ ಒಬ್ಬ ಬೌದ್ಧ ಸನ್ಯಾಸಿ ನಾಪತ್ತೆಯಾದ್ಮೇಲೆ ಅವನ್ನ ಹುಡ್ಕೊಂಡು ಹೊರಟ ಪೊಲೀಸರಿಗೆ ಈ ಮಾಯಾಂಗನ ಹೆಣ್ಣು ಸಿಕ್ಕಾಕೊಂತಾಳೆ. ಬ್ಯಾಂಕಾಕ್ನ ಐಷಾರಾಮಿ ಬಂಗ್ಲೆಯಲ್ಲಿ ವಾಸ ಮಾಡ್ತಿದ್ದ ಈಕೆ ಐದು ಮೊಬೈಲ್ ಫೋನ್ಗಳನ್ನ ಹೊಂದಿರ್ತಾಳೆ. ಐದು ಮೊಬೈಲ್ ಫೋನ್ಗಳಲ್ಲಿ ಸಿಕ್ಕಿದ್ದು ಎಂಬತ್ತು ಸಾವಿರಕ್ಕೂ ಹೆಚ್ಚಿನ ವಿಡಿಯೋಸ್ ಮತ್ತೆ ಫೋಟೋಸ್. ಇವಳು ಯಾರ ಜೊತೆ ಯಾವುದೇ ರೀತಿ ಸಂಬಂಧ ಇಟ್ಕೊಂಡ್ರು ಅದನ್ನೆಲ್ಲ ಪ್ರೂಫ್ಗೆ ಅಂತ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಫೋಟೋಗಳನ್ನ ಎತ್ತಿಟ್ಕೊತಾ ಇದ್ಲು. ಆ ಒಂದು ಪ್ರೂಫ್ ಆಧಾರದ ಮೇಲೆ ಪೊಲೀಸವರು ಈಗ ಇವಳನ್ನ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಇನ್ನು ಥೈಲ್ಯಾಂಡ್ನಲ್ಲಿ ತೊಂಬತ್ತು ಪರ್ಸೆಂಟ್ಗಿನ್ನ ಹೆಚ್ಚಿನ ಜನ ಬೌದ್ಧ ಧರ್ಮವನ್ನ ಅನುಸರಿಸ್ತಾರೆ. ಬೌದ್ಧ ಧರ್ಮೀಯರು ಅಲ್ಲಿ ಹೆಚ್ಚಾಗಿದ್ದಾರೆ. ಬೌದ್ಧ ಸನ್ಯಾಸಿಗಳ ಜೊತೆನೇ ಈ ರೀತಿಯಾಗಿ ನಡೆದಿದೆ, ಬೌದ್ಧ ಸನ್ಯಾಸಿಗಳ ಈ ರೀತಿ ಟ್ರ್ಯಾಪ್ ಅಲ್ಲಿ ಬಿದ್ದಿದ್ದಾರೆ, ತಮ್ಮ ಬ್ರಹ್ಮಚರ್ಯವನ್ನ ಮುರಿದಿದ್ದಾರೆ ಅಂತ ಮಾತು ಗುಸುಗುಸು ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ಯಾವ ರೀತಿ ಒಂದು ಪರಿಸ್ಥಿತಿ ಈಗ ಥೈಲ್ಯಾಂಡ್ನಲ್ಲಿ ನಿರ್ಮಾಣ ಆಗಿದೆ?
ಈ ಕೇಸ್ ಆದ್ಮೇಲೆ ಅಲ್ಲಿ ಬೌದ್ಧ ಸನ್ಯಾಸಿಗಳ ವಿರುದ್ಧ ಆಕ್ರೋಶ ವ್ಯಕ್ತ ಆಗಿದೆ. ಇದಿಷ್ಟೇ ಅಲ್ಲ, ಈ ಘಟನೆ ಆದ್ಮೇಲೆ ಥೈಲ್ಯಾಂಡ್ನ ರಾಜ ಮಹಾವಜೀರಾ ಲಾಂಗ್ಕಾರ್ನ್ ಬೌದ್ಧ ಸನ್ಯಾಸಿಗಳಿಗೆ ನೀಡಲಾಗಿದ್ದಂತಹ ಗೌರವ ಅಧಿಕಾರವನ್ನ ರದ್ದುಗೊಳಿಸಿದ್ದಾನೆ. ಸನ್ಯಾಸಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಅಲ್ಲಿನ ಸರ್ಕಾರವನ್ನೂ ಒತ್ತಾಯಿಸಿದ್ದಾನೆ. ಹಾಗಾದ್ರೆ ಬೌದ್ಧ ಸನ್ಯಾಸಿಗಳಿಗಿದ್ದ ಎಲ್ಲಾ ಅಧಿಕಾರವನ್ನ ಅಲ್ಲಿನ ಸರ್ಕಾರ ಕಸಿದುಕೊಳ್ಳುತ್ತಾ?
ಸದ್ಯಕ್ಕಂತೂ ಥೈಲ್ಯಾಂಡ್ ಸರ್ಕಾರ ಸನ್ಯಾಸಿಗಳಿಗೆ ಕೊಟ್ಟಿದ್ದಂಥ ಗೌರವ ಅಧಿಕಾರವನ್ನ ಈಸ್ಕೊಂಡಿದೆ. ಎಂಬತ್ತು ಸಾವಿರ ವಿಡಿಯೋ ಫೋಟೋ ಪ್ರೂಫ್ ಇರೋದ್ರಿಂದ ಇನ್ನೂ ಸಾಕಷ್ಟು ಮಂದಿ ಸನ್ಯಾಸಿಗಳು ಈ ಜಾಲದಲ್ಲಿ ಸಿಕ್ಕಾಕೊಂಡಿರಬಹುದು ಅನ್ನುವಂಥ ಅನುಮಾನಗಳನ್ನ ಪೊಲೀಸರು ವ್ಯಕ್ತನೂ ಪಡಿಸ್ತಿದ್ದಾರೆ. ಮತ್ತೆ ಬ್ರಹ್ಮಚರ್ಯವನ್ನ ಮುರಿದಿರುವ ಸನ್ಯಾಸಿಗಳನ್ನ ನಾವೆಲ್ಲ ನಂಬ್ತಾ ಇದ್ವಾ ಅಂತ ಅಲ್ಲಿನ ಜನರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಮುಂದಿನ ಹಂತದ ತನಿಖೆಯಲ್ಲಿ ಅದೆಷ್ಟು ಜನ ಇವಳ ಬಲೆಗೆ ಬಿದ್ದಿದ್ದಾರೆ, ಅದೆಷ್ಟು ಕೋಟಿ ದುಡ್ಡನ್ನ ಕಳ್ಕೊಂಡಿದ್ದಾರೆ ಅನ್ನೋದು ಪ್ರೂವ್ ಆಗಿ ಜಗತ್ ಜಾಹೀರಾಗಬೇಕಾಗಿದೆ.
ಆದ್ರೆ ಇಂಥ ಒಬ್ಳು ಮಾಯಾಂಗನೆ ಸನ್ಯಾಸಿಗಳನ್ನೇ ಟಾರ್ಗೆಟ್ ಮಾಡಿದ್ಯಾಕೆ ಅನ್ನೋದು ಎಲ್ಲರ ಕುತೂಹಲವನ್ನ ಕೆರಳಿಸ್ತಾ ಇದೆ.
ಇಷ್ಟೊಂದು ಸನ್ಯಾಸಿಗಳು ಅದು ಒಬ್ಬಳಿಂದ ಹನಿ ಟ್ರ್ಯಾಪ್ಗೆ ಒಳಗಾಗಿ ಹಣವನ್ನ ಕಳ್ಕೊಂಡಿರೋದು ಇಡೀ ಜಗತ್ತೇ ಥೈಲ್ಯಾಂಡ್ನತ್ತ ತಿರುಗಿ ನೋಡೋ ಹಾಗೆ ಮಾಡಿದೆ. ಜಗತ್ನಲ್ಲಿ ಎಂತೆಂಥ ಕರ್ಮಕಾಂಡ ನಡೀತಾ ಇದೆ ಅಂತ ಈ ಘಟನೆ ನೋಡಿದ ಮೇಲೆ ಅನಿಸ್ತಾ ಇದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.